ಒಂದು ಸುಂದರ ಹಳ್ಳಿಯಲ್ಲಿ ಸಿದ್ಧಾರ್ಥ ಎಂಬ ಪ್ರಾಮಾಣಿಕ ರೈತ ಇದ್ದ. ತನ್ನ ಚಿಕ್ಕ ಜಮೀನು ಮತ್ತು ಮಾವಿನ ಮರವನ್ನೇ ಆಧಾರವಾಗಿಟ್ಟುಕೊಂಡು ಅವನು ಸತತ ಶ್ರಮದಿಂದ ಬದುಕುತ್ತಿದ್ದ. ಆದರೆ ಅದೇ ಊರಿನಲ್ಲಿ ವಾಸವಾಗಿದ್ದ ವಿಠ್ಠಲನಿಗೆ ಕಷ್ಟಪಡುವುದಕ್ಕಿಂತ ಬೇರೆಯವರ ಸಂಪತ್ತನ್ನು ಕಸಿದುಕೊಳ್ಳುವ ಆಸೆಯೇ ಹೆಚ್ಚಿತ್ತು. ಅವನ ಕಣ್ಣು ಸಿದ್ಧಾರ್ಥನ ಆ ಮಾವಿನ ಮರದ ಮೇಲೆ ಬಿತ್ತು. ಏಕೆಂದರೆ ಆ ಮರ ಅತ್ಯಂತ ಸಮೃದ್ಧವಾಗಿ ಹಣ್ಣುಗಳನ್ನು ನೀಡುತ್ತಿತ್ತು.
ಈ ಮರ ನನಗೆ ಸಿಕ್ಕಿದ್ದರೆ ನಾನು ಜೀವನಪೂರ್ತಿ ಸುಮ್ಮನೆ ಕುಳಿತು ತಿನ್ನಬಹುದಿತ್ತು. ಈ ಮೂರ್ಖನಿಗೆ ಅದರ ಬೆಲೆ ಗೊತ್ತಿಲ್ಲ.
ಒಂದು ರಾತ್ರಿ ವಿಠ್ಠಲನು ತನ್ನ ಸೋಮಾರಿ ಆಸೆಯನ್ನು ಪೂರೈಸಿಕೊಳ್ಳಲು ಅನ್ಯಾಯಕ್ಕೆ ಕೈಹಾಕಿದನು. ಅವನು ಸಿದ್ಧಾರ್ಥ ಊರಿನಲ್ಲಿ ಇಲ್ಲದ ಸಮಯದಲ್ಲಿ ಗಡಿಗಳನ್ನು ಬದಲಾಯಿಸಿ ಮರವನ್ನು ಕಸಿದುಕೊಳ್ಳಲು ಸಿದ್ಧನಾದ.
ವಿಠ್ಠಲ, ಇದು ಏನು ಮಾಡುತ್ತಿದ್ದೀಯಾ? ಇದು ನನ್ನ ಜಮೀನು. ಈ ಮರ ನಿನಗೇನು ಸಂಬಂಧ? ಈ ಗಡಿಗಳನ್ನು ಬದಲಾಯಿಸಲು ನಿನಗೆ ಎಷ್ಟು ಧೈರ್ಯ?
ಈಗ ಇದು ನನ್ನದು. ನೀನು ನೋಡುತ್ತಾ ನಿಂತರೂ ಏನೂ ಮಾಡಲಾಗದು. ಕಾಗದ ಪತ್ರಗಳು ನನ್ನ ಪರವಾಗಿವೆ. ಈ ಜಗತ್ತಿನಲ್ಲಿ ಸತ್ಯ ಮುಖ್ಯವಲ್ಲ, ಅಧಿಕಾರ ಮತ್ತು ದಾಖಲೆಗಳು ಮುಖ್ಯ, ಸಿದ್ಧಾರ್ಥ.
ವಿಠ್ಠಲ, ನನ್ನ ಶ್ರಮದ ಫಲ ಅದು. ನನ್ನ ಬೆವರು ಸುರಿಸಿ ನಾನು ಈ ಮರವನ್ನು ಬೆಳೆಸಿದ್ದೇನೆ. ಕಾಗದ ಪತ್ರಗಳು ಸುಳ್ಳಾಗಿರಬಹುದು, ಆದರೆ ನನ್ನ ಹೃದಯದಲ್ಲಿರುವ ಸತ್ಯ ಬದಲಾಗುವುದಿಲ್ಲ. ನಿನಗೆ ಒಂದು ತುತ್ತು ಅನ್ನವನ್ನೂ ಕಷ್ಟಪಡದೆ ತಿನ್ನಲು ಆಗುವುದಿಲ್ಲ.
ಶ್ರಮವಂತೆ. <laughs> ಈ ಜಗತ್ತಿನಲ್ಲಿ ಕಾಗದ ಪತ್ರಗಳು ಮತ್ತು ಹಣವಿದ್ದರೆ ಸಾಕು, ನಿನ್ನಂತಹ ಮೂರ್ಖರು ಶ್ರಮವಿಂದಲೇ ಇರುತ್ತಾರೆ. ಇನ್ನು ಮುಂದೆ ಈ ಮರವನ್ನು ನೋಡುವುದಕ್ಕೆ ಸಹ ನೀನು ಅನುಮತಿ ಕೇಳಬೇಕು. ನಾನೇನು ಅನ್ಯಾಯ ಮಾಡಿದ್ದೇನೋ ನೀನು ಸಾಬೀತುಪಡಿಸು.
ನಿನ್ನ ಈ ದರ್ಪಕ್ಕೆ ನೀನು ದೊಡ್ಡ ಬೆಲೆ ತೆರುತ್ತೀಯಾ, ವಿಠ್ಠಲ. ನೆನಪಿಡು, ಈ ಮರದ ಹಣ್ಣು ನಿನಗ ಸಿಹಿಯನ್ನು ನೀಡಲಾರದು. anayada phala ಯಾವಾಗ್ಲೂ ಕಹಿಯಾಗುತ್ತದೆ. ಭೂಮಿ ತಾಯಿಗೆ ಮೋಸ ಮಾಡಿದರೆ ಆಕೆ ನಿನ್ನನ್ನು ಕ್ಷಮಿಸುವುದಿಲ್ಲ.
ನಿನ್ನ ಈ ಶಾಪಕ್ಕೆ ನಾನು ಹೆದರುವುದಿಲ್ಲ. ನೀನು ನಿನ್ನ ದಾರಿಯನ್ನು ನೋಡಿಕೋ. ಇನ್ನು ಮುಂದೆ ಈ ಮರದಲ್ಲಿ ಕೈಯಿಟ್ಟರೆ ನೆನಪಿರಲಿ, ಇದು ನನ್ನ ಸೊತ್ತು. ನಿನ್ನ ದೇವರು ಬಂದು ನನಗೇನು ಮಾಡುತ್ತಾನೆ ನೋಡೋಣ.
ನನ್ನ ಜೀವನದ ಆಸರೆಯನ್ನೇ ಕದ್ದೆ. ನನಗೆ ಇಲ್ಲಿ ನ್ಯಾಯ ಸಿಗದಿದ್ದರೂ ಪರವಾಗಿಲ್ಲ, ಧರ್ಮ ಇನ್ನೂ ಜೀವಂತವಾಗಿದೆ. ಕಷ್ಟದಲ್ಲಿರುವವರಿಗೆ ಅನ್ಯಾಯ ಮಾಡಿದರೆ ಆ ಶಿಕ್ಷೆ ಹಿಂದೆ ಬೀಳದೆ ನಿನ್ನನ್ನು ಹಿಂಬಾಲಿಸುತ್ತದೆ. ದೇವರೇ ನಿನ್ನ ಅನ್ಯಾಯಕ್ಕೆ ಶಿಕ್ಷೆ ನೀಡುತ್ತಾನೆ.
ಹೋಗು, ಹೋಗು, ನಿನ್ನ ದೇವರಿಗೇ ಹೋಗಿ ಹೇಳು. ನಾನೇನೂ ಮಾಡಲಾಗದು. <laughs>
ನನಗೆ ಬೇರೆ ನ್ಯಾಯ ಸಿಗದಿದ್ದರೂ ದೇವರೇ ನಿನ್ನ ಅನ್ಯಾಯಕ್ಕೆ ಶಿಕ್ಷೆ ನೀಡುತ್ತಾನೆ.
ಕೆಲವು ವರ್ಷಗಳು ಕಳೆದಿದೆ. ಕಾಲ ಯಾರನ್ನೂ ಕಾಯುವುದಿಲ್ಲ. ವಿಠ್ಠಲನಿಗೆ ಸುಲಭವಾಗಿ ಸಿಕ್ಕ ಸಂಪತ್ತು ಸುಲಭವಾಗಿಯೇ ಅವನ ಕೈಬಿಟ್ಟಿತು. ದುಡಿಮೆಯಿಲ್ಲದೆ ಉಳಿದ ಜಮೀನು ಹಾಳಾಯಿತು. ಅನ್ಯಾಯದ ಫಲವಾಗಿ ಕಸಿದುಕೊಂಡ ಮಾವಿನ ಮರವೂ ತನ್ನ ಸತ್ವ ಕಳೆದುಕೊಂಡಿತು.
ಛೇ, ಈ ಮರಕ್ಕೇನಾಗಿದೆ? ನಾನು ಇದನ್ನು ಕಸಿದುಕೊಂಡ ಮೇಲೆ ಯಾಕೆ ಈ ದುರ್ಗತಿ? ಕಳೆದ ವರ್ಷ ಕಹಿಯಾಗಿದ್ದ ಹಣ್ಣು ಈ ವರ್ಷ ಕೊಳೆತಿದೆ. ನನ್ನ ದುರದೃಷ್ಟವೇ ಹೀಗಿದೆ.
ವಿಠ್ಠಲ, ಮಣ್ಣು ಕೂಡ ಅನ್ಯಾಯವನ್ನು ಸಹಿಸುವುದಿಲ್ಲ. ಯಾರ ದುಡಿಮೆಯ ಫಲವನ್ನು ಕಸಿದುಕೊಳ್ಳುತ್ತಾರೋ ಅವರಿಗೆ ಕಷ್ಟ ತಪ್ಪಿದ್ದಲ್ಲ.
ನಿಲ್ಲಿಸು ನಿನ್ನ ಪ್ರವಚನ. ನಿನ್ನ ಕೆಲಸವನ್ನು ನೋಡಿಕೋ. ಇದು ಕೇವಲ ಒಂದು ಕೆಟ್ಟ ವರ್ಷ, ಇನ್ನೇನೂ ಇಲ್ಲ.
ಆದರೆ ಸಿದ್ಧಾರ್ಥ ಹೇಳಿದ್ದು ನಿಜವಾಗುತ್ತಿದೆಯೇ? ದೇವರ ಶಿಕ್ಷೆಯೇ ಇದು?
ಇತ್ತ ಅನ್ಯಾಯದಿಂದ ತಾನು ಕಳೆದುಕೊಂಡ ಎಲ್ಲವನ್ನೂ ಮರೆತು ಸಿದ್ಧಾರ್ಥ ಹೊಸ ಜಮೀನಿನಲ್ಲಿ ಶ್ರದ್ಧೆಯಿಂದ ಕೆಲಸ ಮಾಡಿದ. ಶುದ್ಧ ಮನಸ್ಸಿನಿಂದ ಮಾಡಿದ ದುಡಿಮೆಗೆ ಇಡೀ ಪ್ರಕೃತಿಯೇ ಬೆಂಬಲ ನೀಡಿತು.
ಸಿದ್ಧಾರ್ಥ, ಈ ವರ್ಷದ ಬೆಳೆ ಅದ್ಭುತವಾಗಿದೆ. ನಿನ್ನ ಪ್ರಾಮಾಣಿಕತೆ ಮತ್ತು ಶ್ರಮಕ್ಕೆ ದೇವರೇ ಪ್ರತಿಫಲ ನೀಡಿದ್ದಾನೆ.
ಹೌದು ಸಿದ್ಧಾರ್ಥ, ವಿಠ್ಠಲನಿಗೆ ಆಗಿರುವ ಸ್ಥಿತಿಯನ್ನು ನೋಡಿದ್ರೆ ಗೊತ್ತಾಗುತ್ತದೆ. ಹಣ ಮತ್ತು ಅಧಿಕಾರದಿಂದ ನ್ಯಾಯ ಸಿಗುವುದಿಲ್ಲ. ನಿನ್ನ ಈ ಹೊಸ ಸಮೃದ್ಧಿ ಅನ್ಯಾಯದ ಮೇಲಿನ ಸತ್ಯದ ಗೆಲುವನ್ನು ತೋರಿಸುತ್ತದೆ.
ಮಗನೇ, ಧರ್ಮದ ದಾರಿ ಎಂದಿಗೂ ಕಷ್ಟಕರ, ಆದರೆ ಅದರ ಫಲ ಸದಾ ಸಿಹಿಯಾಗಿರುತ್ತದೆ. ನಿನ್ನ ನಂಬಿಕೆಯನ್ನು ನೀನು ಉಳಿಸಿಕೊಂಡೆ. ನೀನು ನಿಜವಾದ ಶ್ರೀಮಂತ.
ನಿಮ್ಮ ಪ್ರೀತಿ, ಬೆಂಬಲ ಮತ್ತು ನಂಬಿಕೆ ನನ್ನೊಂದಿಗಿರುವಾಗ ನನಗೆ ಯಾವುದೇ ಸಂಪತ್ತಿನ ಕೊರತೆಯಿಲ್ಲ. ನಾನು ಅನ್ಯಾಯವನ್ನು ಮರೆತಿದ್ದೇನೆ, ಕೇವಲ ನನ್ನ ಕರ್ಮವನ್ನು ನಂಬಿದ್ದೇನೆ. ಶ್ರಮವೇ ನಮ್ಮ ನಿಜವಾದ ದೇವರು.
ಅನ್ಯಾಯಕ್ಕೆ ಅರಿವು ಮೂಡುವ ಕಾಲ ಬಂದಿತು. ವಿಠ್ಠಲನ ಲೋಭದ ಬಲೆ ಅವನನ್ನೇ ಬಂಧಿಸಿತು. ಅನ್ಯಾಯದ ಸಂಪತ್ತು ಕೇವಲ ಅವನನ್ನು ಬಡವನನ್ನಾಗಿ ಮಾಡಿಲ್ಲ, ಮಾನಸಿಕವಾಗಿ ನಿಶ್ಶಕ್ತನನ್ನಾಗಿ ಮಾಡಿತು.
ಸಿದ್ಧಾರ್ಥ, ನೀನು ಹೇಳಿದ್ದು ಅಕ್ಷರಶಃ ಸತ್ಯವಾಯಿತು. ನನ್ನ ಲೋಭ ಮತ್ತು ಅಹಂಕಾರವೇ ನನ್ನನ್ನು ನಾಶ ಮಾಡಿತು. ಈ ಒಣಗಿದ ಮರ ನನ್ನ ಅನ್ಯಾಯದ ಪ್ರತೀಕ. ಕಷ್ಟಪಡದ ಸಂಪತ್ತು ಎಂದಿಗೂ ಸಿಹಿ ನೀಡಲಾರದು. ನನ್ನನ್ನು ಕ್ಷಮಿಸು ಸಿದ್ಧಾರ್ಥ, ನಾನು ನಿನ್ನ ಸಂತೋಷ ಮತ್ತು ನನ್ನ ನೆಮ್ಮದಿ ಎರಡನ್ನೂ ಕಳೆದುಕೊಂಡೆ.
ದೂರದಿಂದಲೇ ಸಿದ್ಧಾರ್ಥ ಮತ್ತು ಅವನ ಕುಟುಂಬದ ಸಂತೋಷದ ನಗುವನ್ನು ನೋಡುತ್ತಾನೆ. ವಿಠ್ಠಲನಿಗೆ ಹತ್ತಿರ ಹೋಗಲು ಧೈರ್ಯ ಇರುವುದಿಲ್ಲ. ಅವನು ತಾನು ಮಾಡಿದ ಅನ್ಯಾಯದ ಅರಿವಿನಿಂದ ತಲೆಯೆತ್ತದೆ ಹಿಂದಿರುಗುತ್ತಾನೆ. ಅನ್ಯಾಯದ ಸಂಪತ್ತು ಅಲ್ಪಕಾಲಿಕ. ಸಿದ್ಧಾರ್ಥನ ಕಥೆ ಇಡೀ ಜಗತ್ತಿಲೆ ನೀತಿಪಾಠ. ಪ್ರಾಮಾಣಿಕತೆ ಮತ್ತು ಸತ್ಯವೇ ಮನುಷ್ಯನ ನಿಜವಾದ ಆಸ್ತಿ. ಜೀವನದಲ್ಲಿ ಸಂತೋಷಕ್ಕೆ ಶ್ರಮವೇ ಮೂಲ ಹೊರತು ಮೋಸದಿಂದಲ್ಲ. ಮನುಷ್ಯ ಅನ್ಯಾಯ ಮಾಡಬಹುದು, ಆದರೆ ಕರ್ಮ ಮತ್ತು ಪ್ರಕೃತಿ ಎಂದಿಗೂ ಸುಳ್ಳು ಹೇಳುವುದಿಲ್ಲ. ಪ್ರಾಮಾಣಿಕತೆಗೆ ಎಂದಿಗೂ ಸೋಲಿಲ್ಲ. ಅನ್ಯಾಯಕ್ಕೆ ಶಾಶ್ವತ ಗೆಲುವಿಲ್ಲ.